ಶ್ರೀ ಶಾರದಾಶ್ರಮ ಹಣ್ಣಿನ ವ್ಯಾಪಾರಿ, ಕೆಲಸ ಮಾಡ್ಕೊಂಡು ಜೀವನ ಮಾಡುತ್ತಿದ್ದೇನೆ. ನಾನು ಕೃಷ್ಣ ಪ್ರಜ್ಞೆಗೆ ಹೋಗಿದ್ದೆ. ನನಗೆ ಅಲ್ಲಿ ಕೆಲವು ತುಂಬ ಬೇಜಾರಾಗಿಬಿಟ್ಟು ನನಗೆ ಸ್ವಾಮಿ ವಿವೇಕಾನಂದ ಫಸ್ಟು ಸಾಲಿಗ್ರಾಮ ಸಂಪರ್ಕದಲ್ಲಿದ್ದೆ. ನಾನು ಸ್ವಾಮಿ ವಿವೇಕಾನಂದರ ಬಗ್ಗೆ ಯಥೇಚ್ಛವಾಗಿ ನಾನು ಅಲ್ಲಿ ಸಾಲಿಗ್ರಾಮ ಹೋಗ ಪ್ರತಿ ವರ್ಷ ಹೊಸ ವರ್ಷಕ್ಕೆ ಅಲ್ಲಿ ಹೋಮ ಹವನ ಎಲ್ಲ ಮಾಡು ಅಂತ ಹೇಳಿದ್ರು ನನಗೆ. ಇಲ್ಲಣ್ಣ, ನೀವು ತುಂಬಾ ಕಷ್ಟದಲ್ಲಿದ್ದೀರ, ನೀವು ಇದು ಪಠಣ ಮಾಡಿ ನೋಡಿ, ಪಠಣ ಮಾಡಿ ಒಂದು ವಾರದೊಳಗೆ ನಿನಗೆ ರಿಸಲ್ಟ್ ಗೊತ್ತಾಗುತ್ತೆ ಅಂತಂದ್ರು. ನಾನು ವಿದ್ಯಾವಂತ, ಅದಕ್ಕೆ ನಾನೇನು ಮಾಡಿದೆ, ಇದನ್ನು ಯಾಕೆ ಪ್ರಯತ್ನ ಪಡಬಾರ್ದು, ಟ್ರೈ ಮಾಡಬಾರ್ದು ನಾನು ಅಂತೇಳಿ ಆ ಭಕ್ತರು ಹೇಳ್ದಂಗೆ ನಾನು ನಡ್ಕೊಂಡೆ. ಭಗವಂತ ಯಾವ ರೂಪದಲ್ಲಿ ಬರ್ತಾನೆ ಹೇಳೋಕ್ಕಾಗಲ್ಲ. ನೋಡಿ, ನನಗೆ ಅವ್ರು ಯಾರೋ ಗೊತ್ತಿಲ್ಲ ನನಗೆ. ಹಣ್ಣಿನ ಅಂಗಡಿ ಹತ್ರ ಸುಮ್ಮನೆ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ನಮ್ಮ ಸಮಸ್ಯೆಗಳನ್ನ ಯತೀಶ್ ಅವ್ರು ಹೇಳಿದ್ರು, ಯಾವಾಗಲೂ ಭಕ್ತಿ ಮಾಡಬೇಕು, ಅನ್ಯ ಚಿಂತೆ ಮಾಡದೆ ಭಕ್ತಿ ಮಾಡ್ಕೊಂಡು ಸದಾ ಭಗವಂತನ ಚಿಂತೆನಲ್ಲೇ ಇದ್ದರೆ ಯಾವ ಕೆಟ್ಟ ವಿಚಾರ ನಮ್ಮ ಮನಸ್ಸಲ್ಲಿ ಬರೋದಿಲ್ಲ. ನೋಡಿ, ನಮ್ಮ ಫ್ರೆಂಡು ಅವ್ರು ಬಂದು, ಅವ್ರು ಯಾರೋ ಸದ್ಯ ಅಂಗಡಿ ಹತ್ರ ಪರಿಚಯ ಆದರು. ಅವ್ರು ಹೇಳಿದ್ರು, ಭಗವಂತ ಯಾವ ರೂಪದಲ್ಲಿ ಕಳಿಸ್ತಾನೆ ಹೇಳೋಕ್ಕಾಗಲ್ಲ. ಅವ್ರು ಬಂದುಬಿಟ್ಟು ನನಗೆ ಹೇಳಿದ್ರು, ಇದನ್ನು ಪ್ರಯತ್ನ ಮಾಡಿ 1 ವೀಕಲ್ಲೇ ನಿಮ್ಗೆ ರಿಸಲ್ಟ್ ಬರುತ್ತೆ ಅಂತ. ನನಗೆ ಕಷ್ಟದಲ್ಲಿದ್ನೆಲ್ಲ, ತುಂಬಾ ಇದಾಯಿತು. ಯಾಕೆ ಟ್ರೈ ಮಾಡಬಾರ್ದು, ಪ್ರಯತ್ನ ಪಡಬಾರ್ದು, ವಿದ್ಯಾವಂತ ಬೇರೆ, ಯಾಕೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ರಾಮರಕ್ಷಾ ಸ್ತೋತ್ರ ಎಡ ಬಿಡದೆ ಎಡ ಬಿಡದೆ ರಾಮರಕ್ಷಾ ಸ್ತೋತ್ರ ಮಾಡಿದೆ. ನನಗೆ 40 ಶ್ಲೋಕ ಇದಾವೆ. ಆ 40 ಶ್ಲೋಕ ಕೆಲವೇ ದಿನಗಳಲ್ಲಿ ಬಯಾಟ್ ಆಯಿತು. ಆ ಬುಕ್ಸ್ ನೋಡ್ದಲ್ಲೇ ಹೇಳ್ತಾ ಇದ್ದೆ. ಹೇಳ್ಕೊಂಡಾಗೆಲ್ಲ ಏನೋ ಒಂದು ನನ್ನಲ್ಲಿ ಬದಲಾವಣೆ ಕಾಣ್ತು, ಧೈರ್ಯ. ಆ ಶ್ಲೋಕ ಹೇಳ್ಕೊಂಡ ತಕ್ಷಣ ನನ್ನ ಮನೆಯಾಗೆಲ್ಲ ಇರೋ ಪ್ರಾಬ್ಲಮ್ಸ್ ಎಲ್ಲ ಒಂದೊಂದೇ ಸಾಲ್ವ್ ಆಗ್ತಾ ಬಂತು. ರಿಯಲಿ ಇದು ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಾ ಇರೋದು. ನೋಡಿ, ದೇವರು ಆ ರೂಪದಲ್ಲಿ ಬಂದು ನನಗೆ ಹೇಳೋಗಿದ್ದಾರೆ. ಆವಾಗ ನಾನು ಅದು ಎಡೆ ಬಿಡದೆ ಪ್ರಯತ್ನ ಪಟ್ಟು ಮತ್ತು ಗುರುಗಳ ಸಂಪರ್ಕ ಸಾಲಿಗ್ರಾಮಗೂ ಹೋಗಿ ಬಂದು ಹೋಮಕ್ಕೆಲ್ಲ ಅಟೆಂಡ್ ಮಾಡಿದೆ. ಮತ್ತು ನಮ್ಮ ತಾಯಿಗೆ ಹುಷಾರಿರಲಿಲ್ಲ, ಅವು ತುಂಬಾ ಹುಷಾರಿರಲಿಲ್ಲ ಮನೆಯಲ್ಲಿ. ರಾಮರಕ್ಷಾ ಸ್ತೋತ್ರ ಅವ್ರ ಹೆಸರು ಹೇಳ್ಕೊಂಡು ಲಿಖಿತ ಜಪ ಅಂತ ಬರಿತಾ ಇದ್ದೆ. ಲಿಖಿತ ಜಪ, ಮನ್ನಿಸಿ ಮುನ್ನಡೆಸಿ ದಾರಿ ತೋರಿ ಮೇಲೆತ್ತಿ ಜೀವನ ಬೆಳಗಿಸಿ. ಈಗ ನಮ್ಮ ಮನೆಯಲ್ಲಿ ಯಾರಿಗಾದ್ರೂ ಹುಷಾರಿಲ್ಲ ಅಂತಂದರೆ ನಾವು ಈ ಲಿಖಿತ ಜಪ ಕೆಲವೇ ದಿನಗಳಲ್ಲಿ ನಿಮಗೆ ಆ ಪರಿಣಾಮ ಗೊತ್ತಾಗುತ್ತೆ. ಯಾವ ರೀತಿ ನಾವು ಆ ಲಿಖಿತ ಜಪ ಅನ್ನೋದು ಅಷ್ಟು ನಮಗೆ ಭಗವಂತ ಹತ್ರ ಇದ್ದು ನಮ್ಮನ್ನು ಕಾಪಾಡ್ತಾ ಇರ್ತಾನೆ. ಯಾಕೆ ಮಾಡಬಾರ್ದು? ಮನೇಲಿ ಯಾರಿಗಾನ ಹುಷಾರಿಲ್ಲ ಅಂತಂದ್ರೆ ಒಂದು ಬುಕ್ಸು, ಒಂದು ಪೆನ್ ತಗೊಂಡು ಲಿಖಿತ ಮನ್ನಿಸಿ ಮುನ್ನಡೆಸಿ ದಾರಿ ತೋರಿ ಮೇಲೆತ್ತಿ ಜೀವನ ಬೆಳಗಿಸಿ. ಏನು ಕಷ್ಟ ಇದೆ ಇದನ್ನು ಬರೆದು ಕೆಲವೇ ವಾರಗಳ ನಂತರ ನಮ್ಮ ತಾಯಿ ತುಂಬಾ ಚೆನ್ನಾಗಾದರು ಮನೆಯಲ್ಲೆಲ್ಲ. ಅಷ್ಟು ನನಗೆ ಭರವಸೆ ಭಗವಂತನ ಮೇಲೆ. ಮತ್ತು.